ಆತ್ಮೀಯ ಕೇಳುಗರಿಗೆ ನನ್ನ ನಮಸ್ಕಾರ. ಒಂದು ಊರಿನಲ್ಲಿ ಒಬ್ಬ ಮಹಿಳೆ ಪ್ರತಿದಿನ ತನ್ನ ಮನೆಯವರಿಗೋಸ್ಕರ ರೊಟ್ಟಿಗಳನ್ನು ಮಾಡ್ತಾಯಿದ್ಲು. ತನ್ನ ಮನೆಯವರಿಗಾಗಿ ಮಾಡಿದಂಥ ರೊಟ್ಟಿಗಳಲ್ಲಿ ಉಳಿದ ರೊಟ್ಟಿಗಳನ್ನು ಹೊರಗೆಸೆದೆ ತನ್ನ ಮನೆಯ ಕಿಟಕಿಯಲ್ಲಿ ಇಡ್ತಾಯಿದ್ಲು. ಪ್ರತಿನಿತ್ಯ ಅವಳು ಕಿಟಕಿಯಲ್ಲಿ ಇಡ್ತಿದ್ದಂಥ ರೊಟ್ಟಿಗಳನ್ನು ದಾರಿ ಹೋಕನೊಬ್ಬ ತೆಗೆದುಕೊಂಡು ಹೋಗ್ತಾ ಇದ್ದ. ಹೋಗಬೇಕಾದ್ರೆ ಹೀಗೆ ಹೇಳ್ತಾ ಇದ್ದ, ಕೆಡುಕು ನಿನ್ನೊಂದಿಗೆ ಇರುತ್ತೆ, ನೀ ಮಾಡಿದ ಒಳಿತು ನಿನ್ನಲ್ಲಿಗೆ ಮರಳಿ ಬರುತ್ತೆ ಅಂತ ಗಟ್ಟಿಯಾಗಿ ಹಾಡ್ತಾ ಹೋಗ್ತಿದ್ದ. ಹೀಗೆ ಪ್ರತಿನಿತ್ಯವೂ ಕೂಡ ನಡೀತಾ ಇತ್ತು. ಇದು ನಿತ್ಯದ ರೂಢಿಯಾಯಿತು. ಅವನ ಈ ಹಾಡುಗಳನ್ನು ನಿತ್ಯವೂ ಕೇಳಿ ಕೇಳಿ ಆ ಮಹಿಳೆಗೆ ಸಾಕಾಯಿತು. ಏನಿ ಮನುಷ್ಯ, ರೊಟ್ಟಿಗಳನ್ನು ತೆಗೆದುಕೊಂಡು ಒಂದಿಷ್ಟು ಕೃತಜ್ಞತೆ ಇಲ್ಲದೆ ಈ ಹಾಡುಗಳನ್ನು ಹಾಡ್ತಾನೇ ಹೋಗ್ತಾನೆ. ನನಗಂತೂ ಅವನ ಈ ಹಾಡು ಕೇಳಿ ಸಾಕು ಸಾಕಾಗೋಗಿದೆ, ಏನಿದರ ಅರ್ಥ ಅಂದುಕೊಳ್ತಿದ್ದ ಮಹಿಳೆ. ಈ ಹಾಡಿನ ಅರ್ಥ ಅವಳಿಗಾಗಿರಲಾಗಿತ್ತು. ಮಾರನೆಯ ದಿನ ಕೂಡ ಆಕೆ ನಿತ್ಯದಂತೆ ರೊಟ್ಟಿ ಇಟ್ಟಿದ್ಲು. ಆ ದಾರಿ ಹೋಕ ಎಂದಿನಂತೆ ಬಂದವನಿ ರೊಟ್ಟಿಗಳನ್ನು ತೆಗೆದುಕೊಂಡು ಅದೇ ಹಾಡನ್ನು ಹೇಳ್ತಾ ಹೋದ. ಇದನ್ನು ಕಂಡು ಆ ಮಹಿಳೆಗೆ ವಿಪರೀತ ಕೋಪ ಬಂತು. ಸರಿ, ನಾಳೆ ಇವನಿಗೆ ಸರಿಯಾಗಿ ಮಾಡ್ತೀನಿ ಅಂತ ಮನಸ್ಸಿನಲ್ಲಿ ಅಂದುಕೊಂಡು ಮಾರನೇ ದಿನ ಕಿಟಕಿಯಲ್ಲಿ ಉಳಿದ ರೊಟ್ಟಿಗಳನ್ನು ಇಡುವ ಬದಲು ಆ ರೊಟ್ಟಿಗಳಿಗೆ ವಿಷ ಬೆರೆಸಿದ್ಲು. ಕಿಟಕಿಯಲ್ಲಿ ಇಡಲಿಕ್ಕೆ ಹೋದಾಗ ಅವಳ ಕೈ ನಡುಕ್ತು. ಆಗ ಅವಳು, ನಾನೇನು ಮಾಡ್ತಿದ್ದೀನಿ, ಎಂತಹ ಪಾಪದ ಕಾರ್ಯವನ್ನು ಮಾಡ್ತಿದ್ದೀನಲ್ಲ, ಇದು ತಪ್ಪು ಅಂತ ಭಯಗೊಂಡ್ಳು. ಕೂಡಲೇ ಕಿಟಕಿಯಲ್ಲಿ ತಾನಿರಿಸಿದ ವಿಷದ ರೊಟ್ಟಿಗಳನ್ನು ಬದಲಾಗಿ ಒಲೆಯಲ್ಲಿ ಉರಿತಿದ್ದಂತಹ ಒಳ್ಳೆಯ ರೊಟ್ಟಿಗಳನ್ನು ತಂದು ಇಟ್ಲು. ದಾರಿ ಹೊಕ್ಕ ಎಂದಿನಂತೆ ಕಿಟಕಿಯಲ್ಲಿರಿಸಿದ್ದಂಥ ರೊಟ್ಟಿಗಳನ್ನು ತೆಗೆದುಕೊಂಡು ಹಿಂದಿನಂತೆಯೇ ಕೆಡಕು ನಿನ್ನೊಂದಿಗೆ ಇರುತ್ತೆ, ನೀ ಮಾಡಿದ ಒಳಿತು ಮರಳಿ ನಿನ್ನಲ್ಲಿಗೆ ಬರುತ್ತೆ ಅಂತ ಹಾಡ್ತಾ ಹೋದ. ಆ ಮಹಿಳೆಯ ಮಗ ಬಹಳ ದಿನಗಳಿಂದ ಕಾಣೆಯಾಗಿದ್ದ. ಅವನು ಕ್ಷೇಮವಾಗಿರಲಿ ಅಂತ ಹೇಳಿ ಪ್ರತಿದಿನ ದೇವರಲ್ಲಿ ಪ್ರಾರ್ಥಿಸ್ತಾ ಇದ್ಲು ಆ ಮಹಿಳೆ. ಆ ದಿನ ದಾರಿ ಹೋಕ ರೊಟ್ಟಿಯನ್ನು ಕೊಂಡು ಹೋಗ್ತಾ ಇದ್ದಾಗ ಒಬ್ಬ ಹುಡುಗ ಹಸಿವಿನಿಂದ ಬಳಲ್ತಾ ಇದ್ದ. ಅದನ್ನು ಕಂಡು ದಾರಿ ಹೋಕನಿಗೆ ಕನಿಕರ ಅನ್ನಿಸ್ತು. ಆ ರೊಟ್ಟಿಯ ಚೀಲವನ್ನು ಆ ಹುಡುಗನಿಗೆ ಕೊಟ್ಟು, ಇವತ್ತು ನನಗಿಂತಲೂ ನಿನಗೆ ಇದರ ಅವಶ್ಯಕತೆ ಇದೆ, ನಾನು ದಿನವೂ ಇದನ್ನು ತಿಂತೀನಿ, ಇವತ್ತು ನೀನು ಇದನ್ನು ತೆಗೆದುಕೋ ಅಂತ ಹೇಳಿ ಕೊಟ್ಟ. ಆ ಹುಡುಗ ದಾರಿ ಹೋಕನಿಂದ ರೊಟ್ಟಿ ಚೀಲವನ್ನು ತೆಗೆದುಕೊಂಡು ಅದನ್ನು ತಿಂದು ತನ್ನ ಹಸಿವನ್ನು ನೀಗಿಸ್ಕೊಂಡ. ಆ ಹುಡುಗನೇ ಆ ಮಹಿಳೆಯ ಕಳೆದು ಹೋದ ಮಗ. ದಾರಿ ಹೋಕನಿಗೆ ಕೃತಜ್ಞತೆಯನ್ನು ಹೇಳಿ ಹೊರಟ. ಆ ಹುಡುಗ ತನ್ನ ಮನೆಯನ್ನು ಹುಡುಕಿಕೊಂಡು ಬಂದ. ಬಾಗಿಲನ್ನು ತಟ್ಟಿದ. ಬಾಗಿಲು ತೆಗೆದು ನೋಡಿದ್ಲು ಮಹಿಳೆಗೆ ಆಶ್ಚರ್ಯ. ಕಾಣೆಯಾಗಿದ್ದ ಮಗ ಮನೆಗೆ ಮರಳಿ ಬಂದಿದ್ದಾನೆ ಅನ್ನೋ ಸಂತಸ. ಜೊತೆಗೆ ಎಷ್ಟೋ ದಿನಗಳಿಂದ ಅನ್ನ ನೀರಿಲ್ಲದೆ ಸೊರಗಿ ಸಣ್ಣದಾಗಿದ್ದಾನಲ್ಲೇ ಅಂತ ಹೇಳಿ ದುಗುಡ.
ಆಕೆ ದುಃಖ ಹಾಗೆ ಸಂತೋಷದಿಂದ ಮಗನನ್ನು ತಬ್ಬಿಕೊಂಡ್ಳು. ಆಕೆ ಮಗ ಸ್ವಲ್ಪ ಹೊತ್ತಿನ ನಂತರ ತಾನು ಕಾಣೆಯಾದಾಗಿಂದ ಎಲ್ಲ ಘಟನೆಗಳನ್ನು ಹೇಳ್ತಾ ಹೋದ. ನಂತರ ಆ ದಿನ ದಾರಿ ಹೊಕ್ಕ ದಾರಿ ಹೊಕ್ಕ ಬಂದು ಹಸಿದು ಕಂಗೆಟ್ಟಿ ದ ನನಗೆ ತಿನ್ನಲಿಕ್ಕೆ ರೊಟ್ಟಿಯನ್ನು ಕೊಡು ಕೊಟ್ಟು ಹೇಳ್ದ, ಕೆಡುಕು ನಿನ್ನೊಂದಿಗೆ ಇರುತ್ತೆ, ನೀ ಮಾಡಿದ ಒಳಿತು ಮರಳಿ ನಿನ್ನಲ್ಲಿಗೆ ಬಂತು ಅಂತ ಹೇಳಿ ಹಾಡ್ತಾ ಹೋಗಿದ್ದ. ಆ ವ್ಯಕ್ತಿ ನನಗೆ ರೊಟ್ಟಿಯನ್ನು ಕೊಟ್ಟು ಹಸಿವಿನಿಂದ ನೀಗಿಸ್ದ ಅಂತ ಹೇಳಿ ಹೇಳ್ತಾನೆ. ಇವತ್ತು ಅವನು ಕೊಟ್ಟ ರೊಟ್ಟಿಯಿಂದಲೇ ಹಸಿವು ನೀಗಿಸ್ಕೊಂಡು ನಾನು ನಿಲ್ಲ ನಿನ್ನಲ್ಲಿಗೆ ಬಂದಿದ್ದೇನೆ ಅಂತ ಹೇಳಿ ಮಗ ಹೇಳ್ತಾನೆ. ಮಹಿಳೆಗೆ ದಿಗ್ಭ್ರಾಂತಿ, ಅವಳ ಮುಖದಲ್ಲಿ ಭಯ, ಮೈತುಂಬ ಬೆವರು. ಒಂದು ವೇಳೆ ನಾನಿಟ್ಟಿದ್ದ ವಿಷದ ರೊಟ್ಟಿಯನ್ನು ತೆಗೆದು ಬೇರೆ ಒಂದು ಒಳ್ಳೆಯ ರೊಟ್ಟಿಯನ್ನು ಇಡದೇ ಇದ್ದಿದ್ರೆ ಏನಾಗ್ತಿತ್ತು? ಆ ವಿಷದ ರೊಟ್ಟಿಯನ್ನೇ ತನ್ನ ಮಗ ತಿಂದು ಸಾಯ್ತಾ ಇದ್ದಾನಲ್ಲ ಅಂತ ಹೇಳಿ ಚಿಂತಾಕ್ರಾಂತಳಾದ. ಆ ಕ್ಷಣ ಮಹಿಳೆಗೆ ಆ ದಾರಿ ಹೋಗ ಪ್ರತಿದಿನ ಕೂಗಿ ಕೂಗಿ ಹಾಡುವ ಆ ಹಾಡಿನ ಅರ್ಥ ಆಯಿತು. ಆ ದಿನ ತಾನೇ ಇಟ್ಟು ವಾಪಸ್ ತೆಗೆದುಕೊಂಡು ಬೆಂಕಿಗೆ ಎಸೆದ ರೊಟ್ಟಿಯನ್ನು ಬದಲಿಸಿದ್ದು ಒಳ್ಳೆಯದಾಯಿತು. ತನ್ನ ಮಗ ಮನೆಗೆ ಮರಳಿ ಬರುವಂತಾಯಿತು ಅಂತ ಮನದಲ್ಲಿ ಅಂದುಕೊಂಡು ದೇವರನ್ನು ಸ್ಮರಿಸಿದ್ಲು. ಮತ್ತೆ ಪ್ರತಿನಿತ್ಯ ಆ ಮಹಿಳೆ ರೊಟ್ಟಿಗಳನ್ನು ಮಾಡಿ ಕಿಟಕಿಯಲ್ಲಿ ಇಡೋದನ್ನು ಮುಂದುವರೆಸಿದ್ಲು. ಆ ದಾರಿ ಹೋಕ ಬಂದು ಆ ರೊಟ್ಟಿಯನ್ನು ತೆಗೆದುಕೊಂಡು ಎಂದಿನಂತೆ ಅದೇ ಹಾಡನ್ನು ಕೂಗಿ ಕೂಗಿ ಹಾಡ್ತಾ ಹೋಗ್ತಾ ಇದ್ದ. ಆತ್ಮೀಯರೇ, ಈ ಒಂದು ಕತೆ ಹೇಳಲಿಕ್ಕೆ ಕಾರಣ ಇಷ್ಟೇ. ನಾವು ಮಾಡುವ ಒಳ್ಳೆಯ ಕೆಲಸ, ಉತ್ತಮ ಕೆಲಸ, ಪುಣ್ಯದ ಕೆಲಸಗಳು ನಮ್ಮನ್ನು ಕಾಪಾಡುತ್ತೆ. ಅದೇ ನಮ್ಮಲ್ಲಿಯ ಮತ್ಸರ ಹಾಗೆ ನಾವು ಬೇರೆಯವರಿಗೆ ಮಾಡುವಂಥ ಕೆಡಕು ಒಂದಲ್ಲ ಒಂದು ರೀತಿಯಲ್ಲಿ, ಒಂದಲ್ಲ ಒಂದು ಬಗೆಯಲ್ಲಿ ಅದು ನಮಗೆ ವಾಪಸ್ಸು ಖಂಡಿತವಾಗ್ಲೂ ಬರುತ್ತೆ. ಹಾಗಾಗಿ ಉತ್ತಮವಾದದ್ದನ್ನು ಯೋಚಿಸೋಣ, ಉತ್ತಮವಾದದ್ದನ್ನೇ ಮಾಡೋಣ ಅಂತ ಹೇಳ್ತಾ ನನ್ನ ಕಥೆಯನ್ನು ಮುಗಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.